ಇನ್ನು sirsi ತಾಲೂಕಿನ ಸಾಲ್ಕಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುರೆಗಾರ್ ಫಾಲ್ಸ್ ಮೈತುಂಬಿ ಹರಿಯುತ್ತಿದ್ದು, ಫಾಲ್ಸ್ನ ರಮಣೀಯತೆ ಕಣ್ತುಂಬಿಕೊಳ್ಳಲು ಪ್ರವಾಸಿಗರ ದಂಡೆ ಹರಿದು ಬರುತ್ತಿದೆ. ಆದರೆ ಫಾಲ್ಸ್ಗೆ ಹೋಗುವ ರಸ್ತೆ ಅವ್ಯವಸ್ಥೆಯಿಂದ ಎಷ್ಟೋ ಪ್ರವಾಸಿಗರು ವಾಪಸ್ ಹೋಗುವಂತಾಗಿದೆ.
ಉತ್ತರ ಕನ್ನಡ ಜಿಲ್ಲೆ ಕರಾವಳಿ ಅರೆಬಯಲು ಸೀಮೆ ಮಲೆನಾಡಿನಿಂದ ಕೂಡಿದ ಸುಂದರ ಪ್ರವಾಸಿ ತಾಣವಾಗಿ ಗುರುತಿಸಿಕೊಂಡ ತನ್ಮೂಲಕ ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದೆ. ಆದರೆ ಪ್ರವಾಸಿಗರಿಗೆ ಉತ್ತೇಜನ ನೀಡುವಂತಹ ಕೆಲಸ ಪ್ರವಾಸೋದ್ಯಮದಿಂದ ಆಗುತ್ತಿಲ್ಲ. ಉತ್ತರ ಕನ್ನಡ ಜಿಲ್ಲೆ ಮಟ್ಟಿಗೆ ಪ್ರವಾಸೋದ್ಯಮ ಇಲಾಖೆ ನಾಮಕಾವಸ್ಥೆ ಇದ್ದಂತೆ ಕಾಣುತ್ತದೆ. ಇದಕ್ಕೆ ಈ ಪ್ರವಾಸಿ ತಾಣಗಳ ಅವ್ಯವಸ್ಥೆ. ಶಿರಸಿಯಂತಹ ನಗರಕ್ಕೆ ಅತ್ಯಂತ ಹತ್ತಿರವಾಗಿರೋ ಫಾಲ್ಸ್ ಎಂದರೆ ಅದು ಮುರೆಗಾರ್ ಫಾಲ್ಸ್. ಈ ಫಾಲ್ಸ್ ಶಿರಸಿಯಿಂದ ಸುಮಾರು ಇಪ್ಪತ್ಮೂರು ಕಿಲೋಮೀಟರ್ ದೂರದಲ್ಲಿದೆ. ಮಳೆಗಾಲವಾಗಿದ್ದರಿಂದ ಮುರೆಗಾರ್ ಫಾಲ್ಸ್ ರಮಣೀಯವಾಗಿ ಧುಮುಕುತ್ತಿದ್ದು ನಯನ ಮನೋಹರವಾಗಿ ಕಾಣುತ್ತಿದೆ. ಇದನ್ನು ಕಣ್ತುಂಬಿಸಿಕೊಳ್ಳಲು ಪ್ರವಾಸಿಗರು ಅಲ್ಲಿಗೆ ಬಂದರೂ ಸರಿಯಾದ ರಸ್ತೆ ಇಲ್ಲದೆ ಎಷ್ಟೋ ಪ್ರವಾಸಿಗರು ಮರಳಿ ಹೋಗುವ ಪರಿಸ್ಥಿತಿ ಎದುರಾಗಿದೆ. ಈ ಫಾಲ್ಸ್ಗೆ ಸಾಗುವ ಸುಮಾರು ಎರಡು ಪಾಯಿಂಟ್ ಐದು ಕಿಲೋಮೀಟರ್ ರಸ್ತೆ ಸಂಪೂರ್ಣವಾಗಿ ಹಾಳಾಗಿ ಹೋಗಿದ್ದು, ವಾಹನ ಇರಲಿ ಪ್ರವಾಸಿಗರಿಗೂ ಸಾಗಲು ಸಾಧ್ಯವಾಗುತ್ತಿಲ್ಲ. ಈಗ ಪ್ರವಾಸಿಗರು ಈ ಸ್ಥಳಕ್ಕೆ ಮುತ್ತಿಕ್ಕುವ ಸಮಯ. ಈ ನಿಟ್ಟಿನಲ್ಲಿ ಪ್ರವಾಸಿಗರಿಗೆ ಕನಿಷ್ಠ ಅನುಕೂಲ ಮಾಡಿಕೊಡುವುದಾದರೆ ಮೊದಲು ಕೆಸರುಮಯವಾದ ರಸ್ತೆಗೆ ಜಲ್ಲಿಕಲ್ಲನ್ನಾದರೂ ಹಾಕಿ ಪ್ರವಾಸಿಗರು ನಡೆದುಕೊಂಡು ಹೋಗುವಷ್ಟಾದರೂ ಮಾಡಿಕೊಡಬೇಕೆಂದು ಮುರೆಗಾರ್ ಫಾಲ್ಸ್ ಅಂದ ಸವಿಯಲು ಹೋಗುತ್ತಿರುವ ಪ್ರವಾಸಿಗರು ಆಗ್ರಹಿಸಿದ್ದಾರೆ. ಒಟ್ನಲ್ಲಿ ಪ್ರವಾಸೋದ್ಯಮ ಇಲಾಖೆ ಜಿಲ್ಲೆಯ ಪ್ರವಾಸಿ ಸ್ಥಳಗಳಲ್ಲಿ ಉನ್ನತೀಕರಿಸಬೇಕಿದೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸೂಕ್ತ ರಸ್ತೆ ವ್ಯವಸ್ಥೆ ಕಲ್ಪಿಸಿ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡ್ತಾರ ಅನ್ನೋದನ್ನು ಕಾದು ನೋಡಬೇಕಿದೆ. Nudisiri news desk, Honnavar.